ಮಳೆ ಬರ್ತಾ ಇದೆ. ಸೊ ಬೆಳಗ್ಗೆಯಿಂದ ಕಾಯ್ತಾ ಇದ್ದೀನಿ ಹೊರಗಡೆ ಹೋಗಬೇಕು ಅಂತ, ಆಗ್ತಾ ಇಲ್ಲ. ಆ್ಯಂಡ್ ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಛತ್ರಿ ಹಿಡ್ಕೊಂಡಿದ್ದೀನಿ. ಆ್ಯಂಡು ಇಲ್ಲಿ ಈ ಕಡೆ ಮಳೆ ಬಂದರೆ, ತೋಟದ ಮನೆಯಲ್ಲಿ ಮಳೆ ಬಂದರೆ, ಬಟ್ ಈ ಕಡೆ ಅಂತೂ ನಡೆಯೋಕ್ಕೆ ಭಾರಿ ಕಷ್ಟ. ಈ ಕಡೆ ನಡೆಯೋಕ್ಕಾಗಲ್ಲ. ಅಯ್ಯೋ ಮಳೆ ಆಮೇಲೆ ಮೊಬೈಲಿಗೆ ನೀರು ಬೀಳುತ್ತೆ, ಅಂದರೆ ಫುಲ್ಲು ಕೆಸರು ಇರುತ್ತಲ್ಲ. ಸೊ ಇಲ್ಲಿಂದ ಅಲ್ಲಿವರೆಗೆ ನಡಿಬೇಕು ಅಂತ ಹೇಳಿದ್ರೆ ಭಾರಿ ಕಷ್ಟ ಆಗುತ್ತೆ. ನೋಡಿ ಯಾವ ಥರ ಕೆಸರು ಅಂದರೆ ಅಲ್ಲಿ ತೋರಿಸ್ತೀನಿ, ಅಲ್ಲಿ ಶೋ you ನೋಡ್ತಿದ್ದೀರಾ? ಸೊ ಇಲ್ಲಿ ನಡ್ಕೊಂಡು ಹೋಗೋಕ್ಕಾಗುತ್ತೆ ಇಲ್ಲ ಅಂತ ಗೊತ್ತಿಲ್ಲ, ಬಟ್ ಬೈಕಲ್ಲಂತೂ ಹೋಗೋಕ್ಕಾಗೋದೇ ಇಲ್ಲ. ಮಳೆ ಬರೀತಾನೇ ಇದೆ. ಓ ಇಲ್ಲೆಲ್ಲ ಡೌಟು. ಹಾಂ ಹಾಂ ಎಲ್ಲರಿಗೆ ಟ್ರೈ ಮಾಡ್ತೀನಿ. I no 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 ಇಲ್ಲ, ಬೆಳಗ್ಗೆದ್ದೇ ಬಂದಿರೋ ಮಳೆ ಅಲ್ವಾ, ಸೊ ಟಫ್ ಇದೆ. ಇಲ್ಲ, ನಡ್ಕೊಂಡು ಹೋಗೋಕ್ಕಾಗೋಲ್ಲ ಗೈಸ್, ಕಷ್ಟ ಆಗುತ್ತೆ. ನೋಡಿ ಹಿಂಗೆ ಹೋಗುತ್ತೆ ಒಳಗಡೆ, ನೀನು ಅಲ್ಲಿ ಹೋಗ್ಬಿಟ್ಟು ಕಷ್ಟಪಡೋದು ಬೇಡ. ಸೊ ತಿಂಡಿ ತಿನ್ನೋಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಓ ಶಟ್ಸ್, ನೋಡಿ ಈ ಥರ ಆಗ್ಬಿಟ್ರೆ ಭಾರಿ ಕಷ್ಟ, ಏನೂ ಮಾಡೋಕ್ಕಾಗಲ್ಲ. ಏನು ಮಾಡೋದು ಹೇಳಿ, ಕಷ್ಟದಲ್ಲಿ ನಡಿಬೇಕು. ನೋಡೋಣ, ಆಗಲ್ಲ ಆ್ಯಕ್ಚುಲಿ. ಯಪ್ಪ ಹಾಂ ಆಹಾ, ಹಾಯ್ ಗಾಯ್ಸ್, ಗಾಡಿ ಅಂತೂ ತಗೊಂಡೋಗಕ್ಕೆ ಆಗಲ್ಲ, ಅದು ಖಂಡಿತ. ರೇಂಜಿಗೆ ಸಖತ್ತಾಗಿ ಮಳೆ ಬರ್ತಾ ಇದೆ ರೀ, ಮತ್ತು ನೀನು ಸಡನ್ನಾಗಿ ಹಿಂಗೆ ಮಳೆ ಬರ್ತಾ ಇದೆ ಅಂತ ಗೊತ್ತಿಲ್ಲ ನನಗೆ. ಇವಾಗ ಮೈಂಡ್ ಒಳಗೆ ಅಟ್ಲೀಸ್ಟು ಹೊಟ್ಟೆ ಹಸಿತಾ ಇದೆಯಲ್ಲ, ತಿಂಡಿ ತಿನ್ನೋಕ್ಕಾದ್ರೂ ಹೋಗ್ಬೇಕು ಅಂತ ಇದೆ. ನೋಡಿ ಅಲ್ಲಿ ಕೆಲಸ ನಡೀತಾ ಇದೆ. ಮೊಬೈಲ್ನ ಜಾಸ್ತಿ ನನಗೆ ಹೊರಗಡೆ ಎಳೆಯೋಕ್ಕಾಗಲ್ಲ, ಸೊ ಮಳೆ ಬರ್ತಾ ಇದೆ ಅದಕ್ಕೆ. ಹ್ಞೂ ಓಕೆ, ನಮ್ಮ ಹತ್ರ ಒಂದು ಒಳ್ಳೆ ರಸ್ತೆ ಇದೆ ಬ್ಯಾಕ್ ಸೈಡಲ್ಲಿ ಹೋಗೋಕ್ಕೆ, ಬಟ್ ಸ್ವಲ್ಪ ಲಾಂಗ್ ಆಗುತ್ತೆ, ಸ್ವಲ್ಪ ಲಾಂಗ್ ಆಗುತ್ತೆ ಅಲ್ಲಿ ಹೋಗೋಕ್ಕೆ, ಆದರೆ ಪರವಾಗಿಲ್ಲ, ಹೋಗೋಣ. ನೋಡಿ ಹಿಂಗೆಲ್ಲ ಆಗಿ ಹೋಗ್ಬೇಕು, ಬಟ್ ಅದು ಓಣಿ ಸಂಧಿ ಅಂತ ಹೇಳಲ್ವ, ಸಂಧಿ. ಆ ಕಡೆಯಿಂದ ಈ ಕಡೆಯಿಂದ ಯಾವುದೋ ಮನೆ ಇದೆ, ನೋಡೋಣ ಏನಾದರೂ ಜಂಪ್ ಜಿಲಾನಿ ಮಾಡೋಕ್ಕಾಗತ್ತಾ ಅಂತ. ಓಕೆ ನೋಡ್ತೀನಿ, ಕೆಲಸ ಕಾರ್ಯಗಳು ನಡೀತಾ ಇದೆ. ಸೊ ಹ್ಞೂ ಕೆಲಸ ಕಾರ್ಯಗಳು ನಡೀತಾ ಇದೆ, ಹೋಗುವ. ಯಪ್ಪ ನೋಡಿದ್ರ ಹೆವಿ ಮಳೆ ಬರ್ತಾ ಇದೆ. ಅದು ನಮ್ಮ ತೋಟದ ಮನೆ, ಬಟ್ ಇಲ್ಲಿ ಮನೆ ಕಟ್ಟಿದ್ರಿಂದ ಬರೋಕ್ಕೆ ಜಾಗ ಆಯ್ತು ಅಷ್ಟೇ ನಮಗೆ, ಇಲ್ಲಾಂದರೆ ಬರೋಕ್ಕಾಗ್ತಿರ್ಲಿಲ್ಲ, ಕೆಸರಲ್ಲಿ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅದಕ್ಕೆ ನಾನು ಅಲ್ವಾ ಹ್ಞೂ ಜೇಡ್ರ ಬಲ ಎಲ್ಲ ಇದೆ ನೋಡಿ. ಈ ಕಡೆ ರಸ್ತೆ ಇದೆ, ಪ್ಯಾರಲ್ ರೋಡು, ಬಟ್ ಇವ್ರ ಮನೆ ಈ ಕಡೆ ಇರೋದು, ಈ ಕಡೆ ಮನೆ ಕಟ್ಟಿಸ್ತಾ ಇರೋದ್ರಿಂದ ನಮಗೆ ಪ್ಯಾರಲಲ್ ರೋಡ್ ಬರೋಕ್ಕಾಯ್ತಿಲ್ಲ, ಅಂದರೆ ಆಗ್ತಿರ್ಲಿಲ್ಲ. ಬಟ್ ಇಲ್ಲೂ ಅಷ್ಟೇ, ಇನ್ನು ಕೆಲಸ ಕಾರ್ಯಗಳು ನಡೀತಾನೆ ಇದೆ. ಏನಾದರೂ ಆಗಲಿ ಪರವಾಗಿಲ್ಲ. ನೋಡಿ ನಮ್ಮ ಏರಿಯಾ ನೋಡಿ, ಇದು ಪ್ಯಾರಲಲ್ ರೋಡ್ ಆ ಥರ ಆಗುತ್ತೆ. ಫುಲ್ ಈ ಕಡೆ ಗುಲಾಬಿ ಗಿಡ ಎಲ್ಲ ಇತ್ತು, ಅದನ್ನೆಲ್ಲ ಕಿತ್ತು ಇವಾಗ ಇಲ್ಲಿ ಶಾಲೆ ಬರ್ತಾ ಇದೆ ನೋಡಿ. ನಾನು ಅವಾಗ ಅಲ್ಲಿಂದ ತೋರಿಸ್ದಲ್ಲ, ಸೊ ಅದು ಅದಕ್ಕೆ ಹೆವಿ ಮಳೆ ಇದೆ. ನಿಮ್ಮ ಕಡೆ ಹೇಗೆ? ಬೆಂಗಳೂರಲ್ಲಿ ಇಲ್ಲಿ ಯಲಹಂಕ ಕಟ್ಟಿಗೆನಹಳ್ಳಿ ಮಾತ್ರ ಮಳೆನಾ, ಇಲ್ಲ ಆ ಕಡೆ ಎಲ್ಲ ಮಳೆ ಇದೆ ಅಂತ ನನಗೆ ವಿಡಿಯೋ ನೋಡಿ ತಿಳಿಸಿ. Okay, love you all, thank you, bye bye.